ಮಾಧ್ಯಮ ಸ್ನೇಹಿತರೆ, ನೀವು ಪತ್ರಿಕೋದ್ಯಮ ನಡೆಸಿ, ನೀವು ಕುಕೃತ್ಯೋದ್ಯಮ ನಡೆಸಬೇಡಿ. ನಿಮ್ಮ ನಡೆಸ್ತಾ ಇರೋದು ಇದು ಕುಕೃತೋದ್ಯಮವಾಗಿದೆ, ಅದನ್ನು ನಿಲ್ಲಿಸಿ. ನಮ್ಮ ಶರೀಯತಿನ ಹಕ್ಕಿಗಾಗಿ, ನಮ್ಮ ಹಕ್ಕಿಗಾಗಿ ನಾವು ಎಲ್ಲ ಸಂದರ್ಭದಲ್ಲೂ ಹೋರಾಟ ಮಾಡುತ್ತೇವೆ. ನಮ್ಮ ಹೋರಾಟವನ್ನು ಹತ್ತಿಕ್ಕಲು ಯಾವ ಪೀತ ಪತ್ರಿಕೆಗಳಿಂದಲೂ ಸಾಧ್ಯವಿಲ್ಲ ಎಂದು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ನಮ್ಮೆಡೆಯಲ್ಲಿ ಇಲ್ಲಿ ಅಭಿಪ್ರಾಯ ವ್ಯತ್ಯಾಸಗಳನ್ನು ಮಾಡಿ, ತಪ್ಪು ಮಾಹಿತಿಗಳನ್ನು ನೀಡಿ ಇಲ್ಲಿ ಜನರನ್ನು ಅಪನಂಬಿಕೆಗಳಿಗೆ ದೂಡುವಂತಹ ಕೆಲವು ಮಾಧ್ಯಮಗಳಿವೆ. ಮಾಧ್ಯಮ ಸ್ನೇಹಿತರೆ, ನೀವು ಪತ್ರಿಕೋದ್ಯಮ ನಡೆಸಿ, ನೀವು ಕುಕೃತ್ಯೋದ್ಯಮ ನಡೆಸಬೇಡಿ. ನಿಮ್ಮ ನಡೆಸ್ತಾ ಇರೋದು ಇದು ಕುಕೃತೋದ್ಯಮವಾಗಿದೆ, ಅದನ್ನು ನಿಲ್ಲಿಸಿ. ನಿಲ್ಲಿಸದಿದ್ದರೆ ಈ ಭಾರತದ ಸಂವಿಧಾನದ ಅಡಿಯಲ್ಲಿ ಇಲ್ಲಿನ ಎಲ್ಲರೂ ಸೇರಿ ನಿಮ್ಮನ್ನು ನಿಲ್ಲಿಸುವಂತಹ ಪ್ರಯತ್ನ ನಾವು ಮಾಡುತ್ತೇವೆ. ಪ್ರೀತಿಯ ಸಹೋದರರೇ, ಇದು ಯಾರ ವಿರುದ್ಧವೂ ಅಲ್ಲ, ನಮ್ಮ ಹಕ್ಕಿನ ಹೋರಾಟ. ನಮ್ಮ ಪೂರ್ವಜನರು, ಪೂರ್ವಿಕರು ನಮಗೆ ಕೊಟ್ಟಂತ ಆಸ್ತಿ, ಆ ಆಸ್ತಿಗೆ ಯಾಕೆ ನೀವು ಕಣ್ಣಾಕಬೇಕು? ನಿಮ್ಮ ಕೆಲಸವೇನು? ಸರ್ಕಾರದ ಕೆಲಸವೇನು? ಅಭಿವೃದ್ಧಿ ಮಾಡುವುದು, ಇಲ್ಲಿನ ಜನರಿಗೆ ಉದ್ಯೋಗ ಕೊಡುವುದು, ಇಲ್ಲಿ ಹಿಂದೂ ಮುಸಲ್ಮಾನ ನಡೆಯಲ್ಲಿ ಭಾವೈಕ್ಯತೆ ತರುವುದು. ಅದನ್ನು ಬಿಟ್ಟು ನೀವು ವಿವಾದಿತ ಹಿಜಾಬು, ವಕ್ಫು, ಅದೇ ರೀತಿಯಲ್ಲಿ CAA, NRC, ಇದರಿಂದ ಯಾವ ಲಾಭವಿದೆ? ಭಾರತದ ಆರ್ಥಿಕತೆಗೆ ಒಂದಿಂಚು ಒಂದು ರೂಪಾಯಿಯ ಲಾಭ ಇದರಲ್ಲಿ ಯಾವುದೂ ಇಲ್ಲ, ನಿಮಗೂ ಗೊತ್ತಿದೆ. ಆದರೂ ಇಲ್ಲಿನ ಮುಸಲ್ಮಾನರನ್ನು ನಿರ್ನಾಮ ಮಾಡಿಯೇ ತೀರುತ್ತೇವೆ ಎಂದು ನೀವು ಪ್ರತಿಜ್ಞೆ ಮಾಡಿದರೆ ಇನ್ಶಾ ಅಲ್ಲಾ ಕಾನೂನು ಹೋರಾಟಕ್ಕೆ ನಾವು ಇವತ್ತು ಪ್ರಾರಂಭಿಸಿದ್ದೇವೆ. ಇದರ ಕೊನೆ ಇನ್ಶಾ ಅಲ್ಲಾ ದೆಹಲಿಯ ಪಾರ್ಲಿಮೆಂಟಿನ ಮುಂದೆ ನಿಂತು ನಾವು ಇನ್ಶಾ ಅಲ್ಲಾ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುತ್ತೇವೆ ಎಂದು ಹೇಳುತ್ತಾ ವ ಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.